Hi everyone, welcome back to Sirisha channel. So ಇವತ್ತು ರಾಗಿ ಕಿಲ್ಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಣ ನಾವು ಹೇಗೆ ಮಾಡ್ತೀವಿ ರಾಗಿ ಕಿಲ್ಸು ಅಂತ ಹೇಳಿ. ಇದೇನಪ್ಪ ಕಿಲ್ಸು ಅಂತಾರೆ ಅಂತ, ನಮ್ಮ ಕಡೆ ರಾಗಿ ಕಿಲ್ಸು ಅಂತ ಕರಿತೀವಿ. ನಿಮ್ಮ ಕಡೆ ಇದಕ್ಕೆ ಬೇರೆ ಹೆಸರು ಇರ್ಬೋದು, ಅಥವಾ ರಾಗಿ ಹಾಲ್ವಾಯಿ ಅಂತ ಈ ಥರ ಏನಾದರೂ ಕರಿಬೋದು. ಆದರೆ ಹೆಸರು ಚೇಂಜು, ಬಟ್ ಮಾಡೋ ಮೆಥಡ್ ಮಾತ್ರ ಸೇಮ್. ಸೊ ನಿಮ್ಮ ಕಡೆ ಹೇಗೆ ಮಾಡ್ತಾರೋ ಅದೇ ಥರ ನಮ್ಮ ಕಡೆಗೂ ಅದೇ ಥರ ಮಾಡೋದು, ಬಟ್ ಹೆಸರು ಸ್ವಲ್ಪ ಡಿಫ್ರೆಂಟಾಗಿ ಇಟ್ಟಿದ್ದಾರೆ ಅಷ್ಟೇ. ಸೊ ರಾಗಿ ಕಿಲ್ಸ್ ಅಂದರೆ ಏನಪ್ಪ, ಹೇಗೆ ಮಾಡೋದನ್ನ ಅಂತ ನೋಡೋಣ ಬನ್ನಿ. ಸೊ ರಾಗಿ ಕಿಲ್ಸ್ ಮಾಡೋಕ್ಕೆ ಓಕೆ. ಸೊ ರಾಗಿ ಕಿಲ್ಸ್ ಮಾಡೋಕ್ಕೆ ಏನೇನು ಬೇಕಪ್ಪ ಅಂತಂದರೆ, ನನಗೆ ಟೀ ಕುಡೋ ಕಪ್ಪಿಂದ 2 ಕಪ್ಪು ರಾಗಿಯನ್ನು ಒಂದು 2-3 ಸಲ ಕ್ಲೀನಾಗಿ ತೊಳ್ಕೊಂಡು, ಕ್ಲೀನ್ ಮಾಡಿ ನೀರಲ್ಲಿ ತೊಳೆದು ಅದೊಂದು ಬೌಲಲ್ಲಿ ಹಾಕಿ ನೆನೆ ಹಾಕಿದ್ದೀನಿ. ಮತ್ತು ಒಂದು ದೊಡ್ಡ ತುಪ್ಪದ ಚಮಚ ಒಂದಿಷ್ಟು ಗೋಧಿ ನೆನೆ ಹಾಕಿದ್ದೀನಿ. ಯಾಕಪ್ಪ ಅಂದರೆ ಗೋಧಿ ಹಾಲು ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮತ್ತು ಅದು ಚೆನ್ನಾಗಿ ಹಾಲು ಬಿಟ್ಕೊಳ್ಳುತ್ತೆ, ಅದು ಚೆನ್ನಾಗಿ ಬೈಂಡ್ ಆಗುತ್ತೆ ಅಂತ ಹೇಳಿ. ಸೊ ನಾನು ಇದನ್ನಷ್ಟನ್ನು ರಾತ್ರಿ ಕ್ಲೀನ್ ಮಾಡಿ ತೊಳೆದು ಮತ್ತು ಒಂದು ಬೌಲಲ್ಲಿ ಹಾಕಿ ನೆನೆಸಿ ಒಂದು ಪ್ಲೇಟನ್ನು ಮುಚ್ಚಿ ಇಡ್ತಿದ್ದೀನಿ. ಈಗ ನಮಗೆ ನೈಟ್ ಹಾಕೋಕ್ಕೆ, ನೆನೆ ಹಾಕೋಕ್ಕೆ ಮರೆತ್ವಿ ಅಂದ್ರೂ ಪರವಾಗಿಲ್ಲ, ಒಂದು 6 ತಾಸು, 5ರಿಂದ 6 ತಾಸು ಚೆನ್ನಾಗಿ ರಾಗಿ ತೊಳೆದು ನೆನೆಸಿ ಕೂಡ ಮಾಡ್ಬೋದು. ಈಗ ಮಾರ್ನಿಂಗ್ ನೆನೆ ಹಾಕಿಟ್ಟು ಮತ್ತೆ ಮಾಡ್ಬೋದು. ಓಕೆ, ಸೊ ಈಗ ಏನು ಮಾಡಿದ್ದೀನಪ್ಪ ಅಂದರೆ, ಮಾರ್ನಿಂಗ್ ಎದ್ದು ಸೊ ಅದನ್ನು ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ರಾಗಿ ಮತ್ತು ಗೋಧಿಯನ್ನು ಹಾಕ್ಕೊಂಡು ಸೊ ಮಿಕ್ಸಿಯನ್ನು ಮಾಡ್ಕೊತಾ ಇದ್ದೀನಿ. ಎಷ್ಟು ಅಂದರೆ ಎಷ್ಟಾಗುತ್ತೋ ಅಷ್ಟು ಸಣ್ಣಗೆ ಮಾಡ್ಕೋಬೇಕು. ಸ್ವಲ್ಪ ನೀರು ಚೆನ್ನಾಗಿ ಹಾಕ್ಕೊಂಡು ಮಾಡ್ಕೊಳ್ಳಿ. ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಆಮೇಲೆ ಅದು ಹಾಲೆಲ್ಲ ಏನಾಗುತ್ತೆ, ರಾಗಿದು ಮತ್ತು ಗೋಧಿ ಹಾಲು ಚೆನ್ನಾಗಿ ಬಿಟ್ಕೊಳ್ತೈತಿ. ಅದು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಅದ್ರಾಗಿಂದು ಹಾಲಿನ ಅಂಶ ನಾವು ಜಾಸ್ತಿ ತೊಕ್ಕೋಬೇಕು. ಸೊ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು ಸಣ್ಣಗಾಗಂಗೆ. ಅದೆಷ್ಟು ಹಾಲು ತೊಕ್ಕೋಬೇಕು. ತಾವು ಮಿಕ್ಸಿ ಮಾಡ್ಕೊಂಡಾಗಿಮೇಲೆ ಸೊ ಈ ಜಾಲರಿ ಇದೆಯಲ್ಲ, ದೊಡ್ಡ ಕಣ್ಣಿನ ಜಾಲರಿಲಿ ಅದೆಲ್ಲ ಹಾಕ್ಕೊಂಡು ಅದೆಷ್ಟು ಹಾಲನ್ನ ತೊಕ್ಕೋಬೋದು. ಇಲ್ಲಾಂದರೆ ಕಾಟನ್, ಮಸ್ಲಿನ್ ಕಾಟನ್ ಬಟ್ಟೆ ಕೂಡ ಯೂಸ್ ಮಾಡಿ ಅದೆಷ್ಟು ಹಾಲನ್ನು ತೊಕ್ಕೋಬೋದು. ಸಾಕು ಜರಡಿಯಲ್ಲೇ ತಗೊಂಡು, ಯಾಕಂದ್ರೆ ನೆಂದಿರತ್ತೆ, ಮಿಕ್ಸಿ ಹಾಕಿರ್ತೀವಿ ಮತ್ತು ಬೇಯಿಸ್ತೀವಿ. ಸೊ ಹಾಗಾಗಿ ಅದು ಸಣ್ಣ ಸಣ್ಣ ಒಂದಿಷ್ಟು ಬಿದ್ದರೂ ಏನೂ ಆಗಲ್ಲ, ಅದು ಚೆನ್ನಾಗಿರುತ್ತೆ, ಏನಂತ ಏನು ಇದು ಡಿಫ್ರೆನ್ಸ್ ಆಗಲ್ಲ. ಸೊ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಓಕೆ ಮಾಡ್ಕೊಂಡಾಗಿಮೇಲೆ ಅದನ್ನೆಲ್ಲ ಚೆನ್ನಾಗಿ ಹಾಲು ತಕ್ಕೊಂಡಾಗಿಮೇಲೆ ಒಂದು ಪಾತ್ರೆಯಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಏನು ಮಾಡಬೇಕಪ್ಪ ಅಂತಂದರೆ ಡಿಸ್ಟರ್ಬ್ ಮಾಡಲಿಲ್ಲಂಗೆ ಅಲ್ಲೇ ಇಡಬೇಕು. ಸೊ ಅಲ್ಲೇ ಇಟ್ಟರೆ ಅದೇನಾಗುತ್ತೆ, ಅದು ಹಾಲಿನ ಅಂಶ ಅಷ್ಟು ಏನಿರುತ್ತಲ್ಲಪ್ಪ ಅದಷ್ಟು ಕೆಳಗೆ ಕುತ್ಕೊಳ್ಳುತ್ತೆ, ಮೇಲೆ ತಿಳಿ ನೀರು ಬರುತ್ತೆ. ಆ ತಿಳಿ ನೀರನ್ನು ಏನು ಮಾಡಬೇಕಪ್ಪ ಅಂದರೆ ಈ ರೀತಿ ತಿಳಿ ನೀರನ್ನು ತಕ್ಕೋಬೇಕು. ಒಂದು ಪಾತ್ರೆಗೆ ಅದ್ರ ಎದಕ್ಕಾರ ಚೆಲ್ಲಬೇಕು, ಮೇಲೆ ನೀರು ನಿಧಾನಕ್ಕೆ ಚೆಲ್ಲಬೇಕು. ಅವಸರ ಮಾಡಿ ಬೇಗ ಬೇಗ ಚೆಲ್ಲಿದ್ರೆ ಅದು ಬಿಳೆ ಹಾಲಂಥದ್ದು ಕೂಡ ಹೋಗುತ್ತೆ, ಅದೇ ನಮಗೆ ಕಿಲ್ಸ್ ಆಗೋದು. ಸೊ ಹಾಗಾಗಿ ನಿಧಾನಕ್ಕೆ ಮೇಲಿದಷ್ಟು ನಾವೇನು ಮಾಡಬೇಕು, ಈ ಥರ ಕ್ಲೀನಾಗಿ ನೀರಷ್ಟು ಹೋಗೋ ಹಾಗೆ ಬಸ್ಕೋಬೇಕು.
ಸೊ ಬಸ್ಕೊಂಡು ಆಗಿದ್ಮೇಲೆ ಈ ಥರ ಹಾಲು ಹಾಲು ಉಳಿಯುತ್ತಲ್ಲ, ಸೊ ಇದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದರೆ, ನಾನು 2 ಕಪ್ಪಿನಷ್ಟು ನಾನು ಇದನ್ನು ತೊಗೊಂಡಿದ್ನಲ್ವ ರಾಗಿ ಮತ್ತು ಒಂದು ಸ್ಪೂನ್ ಇದಕ್ಕೆ, ಅದಕ್ಕೆ ನೀರು ಕುಡಿತೀವಲ್ಲ ಆ ಗ್ಲಾಸಿಂದ 1 ಕಪ್ಪು ನಾವು ಬೆಲ್ಲ ತೊಗೋಬೇಕು. ಸೊ ಅದನ್ನು ಬೆಲ್ಲನ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ಹಾಕಬೇಕು. ಬೆಲ್ಲ ಹಾಕಿ ಪಾತ್ರೆಗೆ ಸ್ವಲ್ಪ ಅದು ಬೆಲ್ಲ ಏನಾಗಬೇಕಪ್ಪ ಅಂದರೆ ಕರಗಬೇಕು. ಯಾಕೆಂದರೆ ಕರಗಲಿಲ್ಲ ಅಂದರೆ ಅದು ಬೇಗ ಗಟ್ಟಿ ಆಗಿಬಿಡುತ್ತೆ. ಹಾಲಷ್ಟೇ ಇರುತ್ತಲ್ಲ, ಬಿಸಿಗೆ ಬೇಗ ಗಟ್ಟಿ ಆಗೋದ್ರಿಂದ ಆ ಬೆಲ್ಲ ಕರಗಲ್ಲ, ಅದು ಬೇಗ ಪಾತ್ರೆಗೆ ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನ್ ಸ್ಟಿಕ್ಕಲ್ಲಿ ನೀವು ಯೂಸ್ ಮಾಡ್ಬೋದು. ನಮ್ಮನೇಲಿ ನಾವು ನಾನ್ ಸ್ಟಿಕ್ ಇದ್ದರೂ ಕೂಡ ಯೂಸ್ ಮಾಡಲ್ಲ, ಒಳ್ಳೇದಲ್ಲ ಆರೋಗ್ಯಕ್ಕೆ ಅಂಥೇಳಿ. ಹಾಗಾಗಿ ಪಾತ್ರೆಯಲ್ಲೇ ಯೂಸ್ ಮಾಡ್ತೀವಿ. ಸೊ ಆದಷ್ಟು ಜಾಸ್ತಿ ಸ್ಟೀಲೇ ಯೂಸ್ ಮಾಡ್ತೀವಿ. ಸೊ ಇವತ್ತೆಲ್ಲ ತುಂಬ ಪಾತ್ರೆ ಬೆಳಗಕ್ಕಿದ್ವು ಅಂಥೇಳಿ ಯೂಸ್ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ. ಸೊ ಈ ಥರ ಬೆಲ್ಲನ ಚೆನ್ನಾಗಿ ಪಾತ್ರೆ ಒಳಗೆ ಬೆಲ್ಲ ಸ್ವಲ್ಪ ಕರಗಬೇಕು. ಒಂದು 50% 60% ಬೆಲ್ಲ ಕರಗಿತ್ತು, ಇನ್ನೊಂಚೂರು ಉಳ್ಕೊಂಡತೆ ಅಂದಾಗ ಚೆನ್ನಾಗಿ ಅದನ್ನು ಕೈಯಾಡಿ ಬೆಲ್ಲ ಕರಗಿ ಚೆನ್ನಾಗಿ ಬೆಲ್ಲವನ್ನು ಕರಗಿಸ್ಕೋಬೇಕು. ಕರಗಿಸೋದಾಗಿದ್ಮೇಲೆ ಈಗ ಗ್ಯಾಸ್ ಹಚ್ಚಿ ಏನು ಮಾಡಬೇಕಪ್ಪ ಅಂತಂದರೆ ಕೈ ಆಡ್ಕೊತ ಇರ್ಬೇಕು. ಯಾಕಂದರೆ ಬೇಗ ತಳ ಹಿಡೋದ್ರಿಂದ ಅದು ಚೆನ್ನಾಗಿ ಇದಾಗಲಿಲ್ಲಂಗೆ ಕೈ ಆಡ್ಕೊತ ಸಣ್ಣ ಗ್ಯಾಸಲ್ಲಿ ಇಟ್ಕೊಂಡು ಸ್ವಲ್ಪ ಕೈ ಆಡ್ಕೊತ ಇದು ಮಾಡಬೇಕು. ಅಷ್ಟರಲ್ಲಿ ಸೊ ಏನು ಮಾಡಬೇಕಪ್ಪ ಅಂದರೆ ಏಲಕ್ಕಿನ ಬೀಜಗಳನ್ನು ಏನು ಮಾಡಬೇಕು, ಪೌಡ್ರ್ ಮಾಡ್ಕೋಬೇಕು. ಸೊ ಏಲಕ್ಕಿ ಅಥವಾ ಸ್ವಲ್ಪ ಶುಂಠಿ ಪೌಡ್ರು ಏಲಕ್ಕಿ ಎರಡು ಹಾಕ್ತಿದ್ದೀನಿ. ಸೊ ಸ್ವಲ್ಪ ಏಲಕ್ಕಿನ ಜಜ್ಕೊತಾ ಇದ್ದೀನಿ. ಸೊ ಜಜ್ಕೊಂಡು ಕಲ್ ಮೇಲೆ ಜಜ್ಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಶುಂಠಿನೂ ಕೂಡ ಸ್ವಲ್ಪ ಏನು ಮಾಡಬೇಕಪ್ಪ ಅಂತಂದರೆ ಹರ್ಕೊಂಡು ಅದೇ ಕಲ್ ಮೇಲೆ ಹರ್ಕೊಂಡು ಸೊ ಇಟ್ಕೋಬೇಕು ಎರಡನ್ನು. ಈಗ ಹಾಕಬಾರ್ದು, ಇನ್ನೇನು ಅದು ಗಟ್ಟಿ ಆಗಕ್ಕೆ ಬರ್ತಾ ಐತೆ ಅಂದಾಗ ಹಾಕ್ಬಿಟ್ರೆ ಸಾಕು. ಈಗ ಹಾಕ್ಬಿಟ್ರೆ ಎಲ್ಲದು ಫ್ಲೇವರ್ ಅಷ್ಟು ಸಿಗಲ್ಲ ನಮಗೆ. ಹಾಗಾಗಿ ಈಗ ನೋಡಿ, ಈಗ ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಇಟ್ಕೊಂಡಿದ್ದೀನಿ. ಸೊ ಅದೊಂಚೂರು ಗಟ್ಟಿಯಾಗಿ ಸ್ಟಾರ್ಟ್ ಆಗಲಿ, ಆವಾಗ ನಾವೇನು ಮಾಡ್ಬೋದು ಹಾಕೋಣ. ನೋಡಿ ಗಟ್ಟಿ ಆಗ್ತಾಯಿದೆ ಅಲ್ವಾ. ಸೊ ಈಗ ನಾವೇನು ಮಾಡ್ತಿದ್ದೀವಿ, ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ಸೊ ಏಲಕ್ಕಿ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಕೈ ಆಡ್ಕೋಬೇಕು. ಈ ಥರ ಚೆನ್ನಾಗಿ ಕೈ ಆಡ್ಕೊಂಡು ಏನು ಮಾಡಬೇಕಪ್ಪ ಅಂತಂದರೆ ಒಂದು ತಟ್ಟೆಗೆ ನಾವೇನು ಮಾಡಬೇಕಪ್ಪ ಅಂದರೆ ಗ್ರೀಸಿಂಗ್ ಮಾಡ್ಕೋಬೇಕು. ಅಂದರೆ ಇದೆಲ್ಲ ಆಗಿದೆ, ಈಗ ಬೆಂದಿದೆ. ಸ್ವಲ್ಪ ಶುಂಠಿ ಪೌಡ್ರ್ ಹಾಕ್ತಾಯಿದ್ದೀನಿ. ಶುಂಠಿ ಪೌಡ್ರ್ ಹಾಕ್ಕೊಂಡು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಒಂದು ತಟ್ಟೆಗೆ ತುಪ್ಪವನ್ನು ಸವರಿಟ್ಕೊಂಡಿದ್ದೀನಿ. ಪೂರ್ತಿ ಕ್ಲೀನಾಗಿ ಎಲ್ಲ ಕಡೆಗೂ ಹತ್ತೋ ಹಾಗೆ ತುಪ್ಪ ಸವರಿಟ್ಕೊಂಡಿರೋಂಥ ತಟ್ಟೆಗೆ ಅದನ್ನೆಲ್ಲ ಇದಕ್ಕೆ ಹಾಕಿ ಸ್ವಲ್ಪ ತಟ್ಕೋಬೇಕು. ಸ್ಪೂನಿಂದ ಅಲ್ಲಿಂದ ಇಲ್ಲಿಂದ ಸ್ವಲ್ಪ ತಟ್ಕೊಂಡು ಮೇಲೆ ಡೆಕೋರೇಟಿವ್ ಆಗಿ ದ್ರಾಕ್ಷಿ ಗೋಡಂಬಿ ಹಾಕಿದ್ದೀನಿ. ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಅದನ್ನು ಕೊರ್ಕೋಬೇಕು. ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಏನು ಮಾಡ್ಬೋದು ನೀವು ಕೊರ್ಕೋಬೋದು. ಅಂದರೆ ಹಾಕಿದ ತಕ್ಷಣ ಕೊರೆಯೋಕ್ಕಾಗಲ್ಲ. ಯಾಕಪ್ಪ ಅಂತ ಅಂದರೆ ಅದು ಸ್ವಲ್ಪ ಅಂಟುತ್ತೆ. ಸ್ವಲ್ಪ ಆರಿದರೆ ಚೆನ್ನಾಗಿ ಈ ಥರ ಪೀಸ್ ಬರುತ್ತೆ. ಸ್ವಲ್ಪ ಆರಕ್ಕೆ ಬಿಟ್ಟು ನೀವೇನು ಮಾಡ್ಬೋದು, ಕೊಯ್ದು ಈ ಥರ ನಿಮಗೆ ಸ್ಲೈಸು ಕೈಗೆ ಹತ್ತಲಿಲ್ಲಂಗೆ ಹತ್ತೋದಿಲ್ಲ, ಏನಿಲ್ಲ. ಈ ಥರ ಸ್ಲೈಸ್ ನಿಮಗೆ ಸಿಗುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬ ರುಚಿಯಾಗುತ್ತೆ. ಸೊ 2 ಕಪ್ಪು ರಾಗಿಯಿಂದ ಇಷ್ಟಕ್ಕೊಂದು ಕಿಲ್ಸ್ ಆಗಿದೆ. ಆಲ್ರೆಡಿ ನನ್ನ ಮಗಳು ನನ್ನ ಮಗ ಇಬ್ಬರು ಕೂಡ ಒಂದು 7-8 ಪೀಸ್ ಅಂತೂ ಖಾಲಿಯಾಗಿದ್ದವು. ಸೊ ಖಾಲಿಯಾಗಿ ಇಷ್ಟು ತಿಂದು ಇಷ್ಟು ಉಳಿದಿದೆ ಇನ್ನು. ಸೊ ಅವು ಎಷ್ಟಿದ್ದಿದ್ರೆ ತುಂಬ್ತಿ ಹಾಕಿತ್ತು, ಅದು ಪೂರ್ತಿ ಬೇಸ, ಅದು ಬುಟ್ಟಿ ಪೂರ್ತಿ ತುಂಬ್ತಿತ್ತು. ಅಂದರೆ ಅವರು ನಾನೊಂದು ಪೀಸು, ಅಮ್ಮ ಒಂದಿಷ್ಟು, ಮತ್ತು ನನ್ನ ಮಕ್ಕಳು ಇಬ್ಬರು ಕೂಡ ತಿಂದಿದ್ದರಿಂದ ಸ್ವಲ್ಪ ಖಾಲಿಯಾಗಿದೆ. ಸೊ 2 ಕಪ್ ರಾಗಿಯಿಂದ ಇಷ್ಟಕ್ಕೊಂದು ಸ್ವೀಟು ನಾವು ಮನೆಯಲ್ಲೇ ಮಾಡ್ಕೋಬೋದು, ತುಂಬ ರುಚಿಯಾಗಿರ್ತದೆ. ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ನೋಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.